750 plus Virat Kohli ಇಂದಾನೆ ಇವತ್ತು ಮ್ಯಾಚ್ ಗೆಲ್ಲೋ ಚಾನ್ಸಸ್ ಅಲ್ಲ, 100ಗೆ 100%.
ಎಂದೆಂದು ಯಾವತ್ತು ಗೆಲುವೆ, ಸೋಲೇ ಇಲ್ಲ. ಸೋಲ್ ಅನ್ನೋದು ಅವ್ರ ಹಿಸ್ಟ್ರಿಲೇ ಇಲ್ಲ. RCBಗೆ.
ನಮ್ಮ RCB ನ ಇವಾಗ ಥರ್ಡ್ ಪ್ಲೇಸ್ಗೆ ಟೇಬಲ್ ಸ್ಕೋರ್ ಅಲ್ಲಿ ಇದೆ.
RCB!
ಈ ಸಲ ಕಪ್ ನಮ್ದೇ.
Very good comeback. Hazelwood has become Hazel God.
The first victory in hometown. We are very, very, very happy. RCB! RCB!
Bro, qualification ಒಂದು ಮಾತು ಹೇಳ್ಬಿಡ್ತೀನಿ, RCB top 2 ಅಲ್ಲಿ ಫಿನಿಶ್ ಮಾಡಬೇಕು, 1 or 2. Eliminator ಬಂದರೆ ಕಷ್ಟ ಅಲ್ಲ, ಔಟೇ ಆಗ್ತಾರೆ.
750 ಪ್ಲಸ್ Virat Kohli ಇಂದಾನೆ ಇವತ್ತು ಮ್ಯಾಚ್ ಗೆಲ್ಲೋ ಚಾನ್ಸಸ್ ಅಲ್ಲ, 100ಗೆ 100%. Virat Kohli ಇಲ್ಲ ಅಂದ್ರೆ ಮ್ಯಾಚ್ ಸ್ವಲ್ಪ ಡೌ ಆಗೋದು.
Kohli super, Hazlewood great, Krunal Pandya great. Doctor Rajkumar ಅವರಿಗೆ ಇದು ಹುಟ್ಟಿದಬ್ಬದ ಕೊಡುಗೆ.
We believe in RCB.
Super Hazlewood.
ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು, ಚೆನ್ನಾಗಿ
ಸೂಪರ್ ಆಗಿತ್ತು.
ಮ್ಯಾಚ್ ಹೇಗಿತ್ತು ಇವತ್ತು?
ತುಂಬ ಚೆನ್ನಾಗಿತ್ತು. ಏನಂತ ಹೇಳ್ತಾರೆ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡ್ದಂಗೆ ಇತ್ತು ನನಗಂತೂ. ಲಾಸ್ಟ್ ಮೂಮೆಂಟಲ್ಲಂತೂ ನಾನು ಫುಲ್ ಓಕೆ, ಓ RCB ಗೆಲ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಲಾಸ್ಟಲ್ಲಂತೂ ಹೇಜಲ್ ಅಂತೂ ಸಖತ್ತಾಗಿ ವಿಕೆಟು ಮತ್ತು ಡಾಟ್ ಬಾಲ್ ಹಾಕಿ ಹಾಕಿ ನಮ್ಮ RCBನ ಇವಾಗ ಥರ್ಡ್ ಪ್ಲೇಸ್ಗೆ ಟೇಬಲ್ ಸ್ಕೋರಲ್ಲಿದೆ. ತುಂಬ ಖುಷಿ ಆಗ್ತಿದೆ. ಸೊ ಬಾಲಿಂಗು ಚೆನ್ನಾಗಿ ಮಾಡಿದ್ರು, ಬ್ಯಾಟಿಂಗು ಚೆನ್ನಾಗಿ ಮಾಡಿದ್ರು. ಆಲ್ the best ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಪ್ರಕಾರ RCB ಗೆಲ್ಲೇಬೇಕು. ನಮ್ಮ ಪ್ರಕಾರ ಡೆಲ್ಲಿ, GT ಇದು ಮೂರ್ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ.
ಬರುತ್ತೆ.
RCB!
RCB!
Very well. 18th over we lost the hopes, but Hazelwood took all the wickets and he made us win in the home ground. Very proud.
Match he has won in the home ground. RCB!
ಈ ಸಲ ಕಪ್ ನಮ್ದೇ.
RCBಗೆ ಎಂದೆಂದು ಯಾವತ್ತು ಗೆಲುವೆ, ಸೋಲೇ ಇಲ್ಲ. ಸೋಲ್ ಅನ್ನೋದು ಅವ್ರ ಹಿಸ್ಟ್ರಿಲೇ ಇಲ್ಲ. RCBಗೆ. ಹೌದು, ಇವತ್ತು ಅಣ್ಣವರ ಬರ್ತಡೇ ಆದ್ರಿಂದ ಅವರ ಒಂದು ಆಶೀರ್ವಾದದಿಂದ ನಮ್ಮ RCB ಅವರು ನಮ್ಗೆ ಕಪ್ಪನ್ನು ಸಹ ತಂದ್ಕೊಡ್ತಾರೆ. ಬರೀ ಇವತ್ತು ಒಂದು ಗೆಲುವು ಮಾತ್ರ ಅಲ್ಲ, ಇದು ಖಚಿತ.
ಸೂಪರ್ ಮ್ಯಾಚು ಅಂತೂ ಇಂತೂ ಕೊನೆಗೂ ಚಿನ್ನಸ್ವಾಮಿಯಲ್ಲಿ ಗೆದ್ದು ತೋರಿಸಿದ್ದಾರೆ ನಮ್ಮ ಹುಡುಗರು. ಇನ್ನೇನ್ ಕಪ್ಪು ಏನ್ ದೂರ ಇಲ್ಲ, ಗೆದ್ದೇ ಗೆಲ್ತೀವಿ ಈ ಸಲ. ಎಲ್ಲರೂ ಚೆನ್ನಾಗಿ ಆಡಿದ್ರು. ಹಂಗ್ ನೋಡಿದ್ರೆ ಎಲ್ಲ ಕಟ್ ಮಾಡ್ಬಿಟ್ಟು ಎಲ್ಲ ಕೊಟ್ಬಿಡಿ. ಕೊನೆಗೂ ಇನ್ನೇನ್ ಹೋಗಿತ್ತು ಅನ್ಕೊಂಡಿದ್ವಿ ಮ್ಯಾಚು. ಹೇಸಲ್ವುಡ್ ಅಂತೂ ದೇವ್ರ ತರ ಬಂದು ಕಾಪಾಡಿದ್ರು. ಅವ್ರಿಗೆ ಸಿಗ್ಲಿ man of the match. Thank you.
ಇಲ್ಲಿ ಮ್ಯಾಚ್ ಗೆಲ್ತಿದ್ದು ನನ್ ಖುಷಿ ಸರ್. ಬಟ್ ಏನಂದ್ರೆ 27ಕ್ಕೆ ಐತಲ್ಲ ಮ್ಯಾಚು ಡೆಲ್ಲಿ ಮೇಲೆ ಗೆಲ್ಬೇಕು ಸರ್. ನನಗೆ ಈ ರಾಹುಲ್ ಹೇಳಿದಾರಲ್ಲ ಇಲ್ಲಿ ನನಗೆ
ನನ್ನ ಗ್ರೌಂಡು ನಂದು ಮ್ಯಾಚ್ ಅಂತ ಇಷ್ಟು ವರ್ಷ ಆಡಿದ್ದಾರೆ ಅವರು, RCBಗೋಸ್ಕರ ಆಡಿದ್ದಾರೆ. ಒಂದು ದಿನ ಹೇಳಿಲ್ಲ ಆ ಥರ ನನ್ನ ಟೀಮು ನನಗೋಸ್ಕರ ನಂದು ಅಂತ ಹೇಳಿಲ್ಲ. ಬಟ್ಟು ಅದನ್ನು ಅಲ್ಲೋಗಿ ತೋರಿಸ್ತೀವಿ ಸರ್. ನಾನು Virat Kohli Indian army sir, ಎಲ್ಲರನ್ನೂ ಪ್ರೀತಿಸ್ತೀನಿ. ಬಟ್ ನನಗೆ Kohli ABD ABD sir, ABD, I love ABD.
ಹೇಗಿತ್ತು ಮ್ಯಾಚ್?
ಆಗಿತ್ತು.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರಿಗೆ ನಿಮಗೆ ಮ್ಯಾನ್ ಆಫ್ the match ಕೊಡ್ತಾರೆ ಇವತ್ತು ನಿಮ್ ಪ್ರಕಾರ?
ಇವತ್ತು Virat Kohli ಗೆ.
ನಿಮ್ ಪ್ರಕಾರ?
ಬೌಲಿಂಗ್ ಚೆನ್ನಾಗಿತ್ತು. ಹೇಜಲ್ವುಡ್ದು ಮತ್ತೆ ಯಶ್ ದಯಾಲ್ದು ಸೂಪರ್ ಆಗಿತ್ತು. Last over interesting.
Salt ಮತ್ತೆ ಕೃಣಾಲ್ pandya 4 ವಿಕೆಟ್ ಧನ್ಯವಾದಗಳು. ಏನಾದ್ರೂ ನಾವು 60 ಸಲ ಸೋತ್ರಷ್ಟೇ, ಈ ಸಲ ಕಪ್ ನಮ್ದೆ. ಆದ್ರೆ ನಾವು ಬಿಡುದಿಲ್ಲ. ನಾವು GT ಎಲ್ಲ 1 ನಂಬರ್ ಅಲ್ಲಿ ಇದೀವಿ. RCB 1 number ಅಲ್ಲಿ ಇದೀವಿ.
Next uncle
Virat Kohli.
Rajasthan Royal ಆದ್ರೆ ನಾವು royal challenge.
Jaipur
Chennai uncle ಹೊಡಿತೀವಿ ಸುಬ್ಬಿ.
Jaipur Bengaluru, Jaipur Bengaluru.
Okay okay, thank you.
ಅಂದರೆ ನಾನು ಫಸ್ಟ್ ಇನ್ನಿಂಗ್ಸ್ ನೋಡೇ ಇಲ್ಲ ಗ್ರೌಂಡಿಗೆ ಬಂದು. 200 ಆಗಲಿ ಅಂತ ವೇಟ್ ಮಾಡಿ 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 ಕೊನೆಗೆ ಫಸ್ಟ್ ಇನ್ನಿಂಗ್ಸ್ ಆದಮೇಲೆ ಬಂದುಬಿಟ್ಟು ನೋಡಿದೆ. ಆವಾಗಲೂ ಫುಲ್ ಬಾಯಿಗೆ ಬರ್ಸೇನೆ ಮ್ಯಾಚ್ ವಿನ್ ಆಗಿರೋ ಥರ ಆಗೋಯ್ತು. ಈಗ ಟಾಪಲ್ಲಿರೋ 4 ಟೀಮ್ ಕ್ವಾಲಿಫೈ ಆಗೇ ಆಗುತ್ತೆ. LSG, GT, Royal Challengers, Mumbai Indians.
Outstanding game, outstanding game. Josh ಹೇಜಲ್ವುಡ್ಗೆ ಒಂದು ದೊಡ್ಡ salute man. What a bowler is. Bhuvneshwar off day. ನಾನು ಕೃಣಾಲ್ pandya ಕೇಳಿದೆ ಡ್ಯೂ ಇದೆಯಾ ಅಂತ, ಅವರು ಇದೆ ಅಂದರು. ಡ್ಯೂ ಅಂದರೆ ಗ್ರಾಸ್ ಮೇಲೆ ನೀರು ಬರುತ್ತೆ, ಅದು ಇದೆಯಾ ಅಂತ ಕೇಳಿದೆ ನಾನು ಕೃಣಾಲ್ ಪಾಂಡ್ಯಗೆ, ಅವ್ರು ಹ್ಞೂ ಅಂದರು. So Bhuvneshwar off day, wet ball ಇತ್ತು, ಹೇಳಕ್ಕೆ it's okay, ಪರವಾಗಿಲ್ಲ. ಬಟ್ ಬ್ಯಾಟಿಂಗ್ ಇನ್ನೂ ಸ್ವಲ್ಪ 2 ಪೇಸ್ಟ್ ವಿಕೆಟ್ ಇದ್ರೂ ಬ್ಯಾಟಿಂಗ್ ಇನ್ನೂ ಸ್ವಲ್ಪ ಬೇಕು ಹೋಮ್ ಗ್ರೌಂಡಲ್ಲಿ. Outside okay fine, but ಹೋಮಲ್ಲಿ home advantage ಯಾರಿಗೂ ಇಲ್ಲ ಈ ವರ್ಷ.
RCBಗೆ ಜೈ.
ಯಾರು ಚೆನ್ನಾಗಿ ಆಡಿದ್ರು ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ?
ಹೇಜಲ್ವುಡ್.
ಬೌಲಿಂಗ್ ಚೆನ್ನಾಗಿ ಮಾಡಿದ್ರು, ಆಮೇಲೆ
ಸೂಪರ್. ಸೂಪರ್. ಡೆತ್ ಓವರು ದಯಾಳು. ಆದರೆ ನಮ್ಮಲ್ಲಿ ಫೀಲ್ಡ್ ಇನ್ನೂ ಸ್ವಲ್ಪ ಸೆಟ್ಲ್ ಕರೆಕ್ಟ್ ಆಗಬೇಕು. ಪಾಟಿದಾರು ಇನ್ನೂ ಅಷ್ಟು ಕ್ಯಾಪ್ಟನ್ಸಿಗೆ ಇನ್ನೂ ಅಷ್ಟು ಇದಿಲ್ಲ.
ಮ್ಯಾಚ್ ಗೆಲ್ಲಿಸ್ತೀವಿ ಸರ್, ಪಟಿದಾರ್ ಅದು ಇದು ಇಲ್ಲ, ಮ್ಯಾಚ್ ಸೂಪರ್ ಆಗಿ ಆಡ್ತಿದ್ದಾರೆ. ಫಸ್ಟ್ ಹೋಮ್ ಮ್ಯಾಚ್ಗೆ ವಿನ್ನು, ಸೊ ವೆರಿ ಖುಷಿ ಆಗುತ್ತೆ.
ಸರ್, ಈ ವಾರ ಅಂದ್ರೆ ರಿವೆಂಜ್ ಟೇಕಿಂಗ್ ಮ್ಯಾಚ್, ನಾಳೆ DC ವಿರುದ್ಧ ಇರುತ್ತೆ ಮ್ಯಾಚ್.
ಅದೇ ಅವಾಗ ಕೊಹ್ಲಿ ಅವ್ರು ಹೊಡೆದ್ಬಿಟ್ಟು ಹಿಂಗೆ ಕುಟ್ಬಿಟ್ಟು ಸರ್ಕಲ್ ಹಾಕ್ಬಿಟ್ಟು ಹಿಂಗೆ ಜೆಂಡಾ ಊರ್ಬಿಟ್ಟು ಹೇಳಿದ್ರೆ ಅವಾಗ ಖುಷಿ ಆಗುತ್ತೆ.
ಓಕೆ, ಕ್ವಾಲಿಫೈ ಯಾವ ಟೀಮ್ಗಳಾಗುತ್ತೆ ನಿಮ್ಮ ಪ್ರಕಾರ?
RCB,
Gujarat,
Gujarat, Delhi, Punjab.
RCB super.
RCB, RCB.
Hello hello hello.
RR.
ಮ್ಯಾಚ್ ಹೇಗಿತ್ತು?
ಬೆಂಕಿ ಬೆಂಕಿ,
ತುಂಬಾ ಚೆನ್ನಾಗಿತ್ತು. ಬೆಂಗಳೂರು ಗೆದ್ದಿದ್ದು ಖುಷಿ ಆಯ್ತು.
ಬನ್ನಿ ಬನ್ನಿ ಅಣ್ಣ, ಬನ್ನಿ. ಹೆಂಗಿತ್ತು ಮ್ಯಾಚ್?
ಚೆನ್ನಾಗಿತ್ತು.
ಓಕೆ, ಯಾರು ಚೆನ್ನಾಗಿ ಆಡಿದ್ರು ಇವತ್ತು?
Josh Hazlewood, of course.
Josh.
Okay, ನಮ್ಮ ಮ್ಯಾಚ್ ಅಂದ್ರೆ ಓವರ್ ಪ್ಲೇಲಿ ತುಂಬಾ ರನ್ ಬಿಟ್ಕೊಟ್ರು, ಅದಾದ್ಮೇಲೆ ಕಮ್ ಬ್ಯಾಕ್ ಮಾಡಿದ್ದು ಕೃಣಾಲ್ pandya ಅವ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಕೃಣಾಲ್ pandya ಕಮಾಲ್ ಕ್ರೇಜ್.
ಸೂಪರ್ ಆಗಿತ್ತು ಮ್ಯಾಚು, ಸಕ್ಕತ್ತಾಗಿ ಆಡೋರು ಗೆದ್ದಿದ್ದಾರೆ. ಸೂಪರ್, ಫಸ್ಟ್ ಟೈಮ್ ಇದು. 3 ಸಾರಿ ಸೋತಿದೆ, ಇನ್ಮೇಲೆ ಬೆಂಗಳೂರು ಗೆಲ್ತದೆ ಯಾವಾಗಲೂ.
ಇನ್ಮೇಲೆ ಬೆಂಗಳೂರು ಖಾತೆ ಓಪನ್ ಆಗಿದೆ, ಎಲ್ಲ ಮ್ಯಾಚ್ ಬೆಂಗಳೂರಲ್ಲೇ, ಬೆಂಗಳೂರಲ್ಲೇ ಗೆಲ್ಲೋದು.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಮ್ಯಾಚ್ ಬಗ್ಗೆ
ಪೈಸಾ ವಸೂಲ್,
ಫುಲ್ ವಸೂಲ್.
ಒಳ್ಳೆ ಮ್ಯಾಚು, ದುಡ್ಡು ಕೊಟ್ಟಿದ್ದು ವರ್ತು. 8,500 ತಂದು ಕೊಟ್ಟು ಬಂದಿದ್ದೆ, ವರ್ತು. ಬೇಜಾರು ಮಾಡ್ಕೊಳ್ತಾ ಇದ್ದೆ, ಏನಪ್ಪ ಇಷ್ಟು ದುಡ್ಡು ಕೊಟ್ಟು ಬಂದಲ್ಲ ಅಂದ್ಬಿಟ್ಟು. ಮತ್ತು ಬೆಂಗಳೂರು ಶಾಕಸ್ ಬ್ರೇಕ್ ಮಾಡಿ ಬೆಂಗಳೂರು ಬರೀ ಸೋಲ್ತಾ ಇದ್ರು, ಗೆದ್ದು ತೋರಿಸಿದ್ದಾರೆ. ಸೊ ಕ್ವಾಲಿಫೈ ಆಗೋ ಚಾನ್ಸಸ್ ಜಾಸ್ತಿ ಇದೆ. Thank you.
Match ಹೇಗಿತ್ತು? ಮ್ಯಾಚ್ ಹೇಗಿತ್ತು? ಮ್ಯಾಚ್ ಹೇಗಿತ್ತು?
Super.
Match was the best. Today's match was the best match.
Hazelwood ಅಲ್ಲ, Hazel god.
Super bro, lollipop ಕೊಟ್ರಲ್ಲ ಅವ್ರಿಗೆಲ್ಲರಿಗೂ ಒಂದೊಂದು ಕಪ್ ಕೊಟ್ಟು ಕಲ್ಸಿ ಗಿಡಗಳು ಬೆಳೆಸ್ಕೊಂಡ್ಲಿ. ಸೂಪರ್ ಆಗಿ ಆಡಿದ್ರು. Kohli, Hazlewood Kohli super. Bowling ಅಲ್ಲಿ ಹೇಜಲ್ವುಡ್, ಬ್ಯಾಟಿಂಗ್ ಅಲ್ಲಿ ಕೊಹ್ಲಿ ಸೂಪರ್ ಆಗಿ ಆಡಿದ್ರು.
RCB 100% ಈ ಸಲ ಕಪ್ ನಮ್ದೆ. ಮೊದಲನೇ ಮ್ಯಾಚ್ ಗೆದ್ದಿದ್ದೀವಿ ಚಿನ್ನಸ್ವಾಮಿನಲ್ಲಿ, ಇದು ಕಂಟಿನ್ಯೂ ಆಗುತ್ತೆ. ಗೆಲ್ಲಿ ಗೆಲ್ದಲೇ ಹೋಗ್ಲಿ, RCB loyal fans ನಾವು. RCB man of the match Josh Hazlewood ಕೊಡಬೇಕಾಗ್ತದೆ. 19th over ಮಾಡಿ ಬರೀ 1 ರನ್ ಕೊಟ್ಟಿದ್ದು, ಮ್ಯಾಚ್ಗೆ ಟರ್ನ್.
ಕ್ವಾಲಿಫೈ ಇಲ್ಲಿ ಯಾವ್ಯಾವ ಟೀಮ್ಗಳು ನಿಮ್ ಪ್ರಕಾರ ಹೋಗುತ್ತೆ ಅಂತ?
RCB, GT, Delhi ಮತ್ತೆ ಲಕ್ನೋ.
ಮ್ಯಾಚ್
ಟೂ ಗುಡ್. ಈ ಸಲ ಕಪ್ ನಮ್ದೇ.
ಓಕೆ ಅಲ್ಲ, ಇವತ್ತಿನ ಮ್ಯಾಚ್ ಅಲ್ಲಿ ಯಾರಿಗೆ ಮ್ಯಾನ್ ಆಫ್ the match ಕೊಡ್ಬೇಕು ನಿಮ್ ಪ್ರಕಾರ?
I think Josh Hazlewood.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. Great match man, hats off to RCB.
Ma'am, match ಹೇಗಿತ್ತು?
ಸೂಪರ್ ಆಗಿತ್ತು ಸರ್.
ಸರ್, ಮ್ಯಾಚ್ ಹೇಗಿತ್ತು?
ಸೂಪರ್.
ಮ್ಯಾಮ್, ಮ್ಯಾಚ್ ಹೇಗಿತ್ತು?
ಸೂಪರ್.
ಸೂಪರ್ ಆಗಿತ್ತು.
ಅಮ್ಮ, ಮ್ಯಾಚ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಓಕೆ ಅಮ್ಮ, ಮ್ಯಾಚ್ ಹೇಗಿತ್ತು?
ಮ್ಯಾಚ್ ಹೆಂಗಿತ್ತು?
cricket ನೋಡಿದ್ರೆ ಹೇಗಿತ್ತು?
ಫಸ್ಟ್ ಟೈಮ್ ಬಂದ್ರು, ಫಸ್ಟ್ ಟೈಮ್ ಹೋಮ್ ಟೀಮ್ ಗೆದ್ದಿದ್ದಾರೆ ಹೋಮಲ್ಲಿ.
ಅಮ್ಮ ಬಂದಿರೋದು.
ಅಮ್ಮ ಬಂದಿರೋದಕ್ಕೆ ನಮ್ಮ ಅಜ್ಜಿ 90 ಇಯರ್ಸ್ ಚಿಯರ್ ಮಾಡಕ್ ಬಂದಿದ್ದಾರೆ. ಹೇಜಲ್ ಹುಡ್ಗೆ ಕೊಡ್ಬೇಕು.
cricket ಅಲ್ಲಿ ಯಾರು ಇಷ್ಟ ನಿಮಗೆ?
ಯಾರಿಷ್ಟ? ಯಾರಿಷ್ಟ ಕೇಳ್ತಾರೆ?
ಕೊಹ್ಲಿ.
ಕೊಹ್ಲಿ.
ಕೊಹ್ಲಿ ಇಷ್ಟನಾ? Thank you. Match ಹೇಗಿತ್ತು?
ಮ್ಯಾಚ್ ಸೂಪರ್ ಆಗಿತ್ತು. ಅಣ್ಣವ್ರು ಬರ್ತಾಳೆ ಇವತ್ತು, ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ RCB ಅವರು.
ಮ್ಯಾಚ್ ಸೂಪರ್ ಕಣಣ್ಣ.
ನಿಮ್ ಪ್ರಕಾರ ಯಾರಿಗೆ ಮ್ಯಾನ್ ಆಫ್ the match ಕೊಡ್ತಾರೆ ಇವತ್ತು?
ಮ್ಯಾನ್ ಆಫ್ the match ಇವತ್ತು ಹೇಜಲ್ವುಡ್.
ಓಕೆ, ಆ ತರ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ದಾರೆ.
Very good come back. Hazlewood has become Hazel god. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡಲ್ಲಿ ಮೆಟ್ಟಬೇಕು, ಹೊಡೆದ್ರೆ RCBನೇ ಕಪ್ ಹೊಡಿಬೇಕು.
RCB cup ಈ ಸರಿ ನಮ್ದೇ ಕಪ್ಪು.
ನಮ್ದೇ ಕಪ್ಪು.
ಸರ್, ಹೇಗಿತ್ತು ಮ್ಯಾಚ್ ಇವತ್ತು?
ಸರ್, ಸೂಪರ್ ಆಗಿತ್ತು, ಸಖತ್ ಎಂಜಾಯ್ ಮಾಡಿದ್ರಿ. ಫಸ್ಟ್ ಟೈಮು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆದ್ದಿದೆ. ಈ ಸೀಸನ್ ಫಸ್ಟ್ ಟೈಮು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆದ್ದಿದೆ. ನೆಕ್ಸ್ಟ್ ಮ್ಯಾಚ್ ಹಂಗೆ ಗೆಲ್ಲಬೇಕು. ಮೈನ್ ಟಾರ್ಗೆಟ್ ಇರೋ ಚೆನ್ನೈ ಮೇಲೆ, ಚೆನ್ನೈ ಮೇಲೆ ಗೆಲ್ಲೇಬೇಕು. ಹೆವಿ ನಾವು ಕ್ರೇಜ್ ಆಗಿದ್ದೀವಿ, ಸಖತ್ ಎಂಜಾಯ್ ಮಾಡ್ತಾ ಇದೀವಿ. ಅವತ್ತು ಬಂದು ಎಂಜಾಯ್ ಮಾಡ್ತೀವಿ.
Okay, thank you sir, thank you so much. Sir, ಹೇಗಿತ್ತು ಮ್ಯಾಚ್?
ಸರ್, ಸೂಪರ್ ಮ್ಯಾಚು. ಇವತ್ತು ಟರ್ನ್ ಮಾಡಿರೋದೇ pandya. ಪಾಂಡ್ಯಾಗೆ ಅಣ್ಣ ಒಂದು ಹಾರ ಹಾಕ್ಬೇಕಣ್ಣ. ಎಂಥ ಸಿಚುವೇಶನಲ್ಲಿ ವಿಕೆಟ್ ತೊಗೊಂಡಿದ್ದಾನೆ ಗೊತ್ತಾ? ದೇವ್ Virat Kohli ಅಲ್ಲಿ ಸ್ಕೋರು, ಇಲ್ಲಿ pandya ಮ್ಯಾಜಿಕ್ ಮಾಡಿಬಿಟ್ಟಿದ್ದಾನೆ.
Okay, thank you sir.
Paisa Vasool match ಇವತ್ತು.
ಮ್ಯಾಚ್ ಹೇಗಿತ್ತು?
ಸೂಪರ್.
ಸೂಪರ್ ಆಗಿತ್ತು.
ಯಾರು ಚೆನ್ನಾಗಿ ಆಡಿದ್ರು?
Virat Kohli.
Virat Kohli. ನಿಮ್ ಪ್ರಕಾರ ಮೇಡಮ್?
ಚೆನ್ನಾಗಿದೆ ಸರ್. ಹೇಜಲ್ವುಡ್ ಆಪತ್ ಬಾಂಧವ.
ಆಪತ್ ಬಂದವ ಇವತ್ತಿನ ಮ್ಯಾಚ್ ಅಲ್ಲಿ.
ಇವತ್ತಿನ
ನಿಮ್ ಪ್ರಕಾರ ಯಾವ್ಯಾವ ಟೀಮ್ಗಳು ಕ್ವಾಲಿಫೈ ಆಗುತ್ತೆ?
ಸರ್, ನನ್ನ ಪ್ರಕಾರ RCB ಒಂದು, ಮುಂಬೈ ಇಂಡಿಯನ್ಸ್ ಒಳ್ಳೆ ಮೊಮೆಂಟಮ್ ಅಲ್ಲಿ ಇದ್ದಾರೆ, ಅವ್ರು ಕ್ವಾಲಿಫೈ ಆಗಿ ಆಗ್ತಾರೆ.
ಓಕೆ, ಎರಡು.
ಅದು ಬಿಟ್ಟರೆ ಇವಾಗ ಗುಜರಾತ್ ಟೈಟನ್ಸು ಟಾಪಲ್ಲಿದ್ದಾರೆ. ಸೊ 3 ಟೀಮ್ಸ್ ಪಕ್ಕ. ಇನ್ನು ಒಂದು ಯಾವ್ದಾದ್ರು ಬರ್ಬೋದು.
ಬರ್ಬೋದು, Okay, thank you sir.
The first victory in hometown. We are very, very, very happy. RCB! RCB! RCB!
Thank you sir. ಹೇಗಿತ್ತು ಮ್ಯಾಚ್?
ತುಂಬಾ ಸೂಪರ್ ಆಗಿತ್ತು ಇವತ್ತಿನ ಮ್ಯಾಚ್, ಅದ್ಭುತವಾಗಿತ್ತು. ನಾವು ಬಂದಿದ್ದಕ್ಕೆ ನಮ್ಮ RCB ನಮ್ಮ ಮರ್ಯಾದೆ ಎಲ್ಲ ಉಳಿಸ್ಬಿಟ್ರು.
ಸೂಪರ್ ಗುರು, ಸೂಪರ್. ಫಸ್ಟ್ ಟೈಮ್ ಹೋಮಲ್ಲಿ ವಿನ್ ಆಗಿರೋದು ಈ ಸೀಸನ್ ಅಲ್ಲಿ. ಸೂಪರ್. ಕೊಹ್ಲಿ ಇರೋವರೆಗೂ ನಮ್ದೇ ವಿನ್ನು. ನೆಕ್ಸ್ಟ್ ಡೆಲ್ಲಿಗೆ ಹೋಗಿ ಹೊಡಿತೀವಿ.
ಅಣ್ಣ, ಗ್ರೌಂಡ್ ಮನದೆ, ಮ್ಯಾಚ್ ಮನದೆ, ರಪ್ಪ ರಪ್ಪ చేశారు.
ಇಲ್ಲ bro, see, BCCI anti corruption ತುಂಬ ಸ್ಟ್ರಿಕ್ಟ್ ಇದೆ, ಆಯಿತಾ? ಆ 2013 ಏನಾಯಿತು, that will not repeat. See, one off decision ಅದು. ಇಶಾನ್ ಕಿಶನ್, ನೀವು ಗೊತ್ತು ಇಶಾನ್ ಕಿಶನ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ. That is an one off decision. ಅದನ್ನ ಒಂದ್ಸರಿ ಎನ್ಕ್ವೈರಿ ಮಾಡಬೇಕು, because reviews ಇತ್ತು, ಅವರಿಗೂ ಗೊತ್ತು. He's batter will know the whether he's touch the ball or not. Batter will know. Umpire ಅಲ್ಲಿ 22 ಯಾರ್ಡ್ಸ್ ಆಚೆ ಆ ಕಡೆ ಇರ್ತಾರೆ, ಅಂಪೈರ್ಗೆ ಅಷ್ಟು ಸೌಂಡ್ ಬರುತ್ತೋ ಇಲ್ವೋ, ಬಟ್ ಬ್ಯಾಟರಿಗೆ ಗೊತ್ತಿರುತ್ತೆ. He should have taken the review. Appeal ಮಾಡಿಲ್ಲ ಬೌಲರು ಮತ್ತು ಕೀಪರು. ಎಲ್ಲೋ ಒಂದು ಕಡೆ ಹಾರ್ದಿಕ್ pandya ಮಿಡ್ ಆಫಿಂದ ಅಪೀಲ್ ಮಾಡ್ತಾರೆ, umpire will give you out. That is one enquiry ಮಾಡಬೇಕು. ಬಟ್ ಆ್ಯಂಟಿ ಕರಪ್ಷನ್ ಸ್ಟ್ರಿಕ್ಟ್ ಇದೆ, ತುಂಬ ಸ್ಟ್ರಿಕ್ಟ್ ಇದೆ. ಫಿಕ್ಸಿಂಗ್ ಗಿಕ್ಸಿಂಗ್ ಎಲ್ಲ ಚಾನ್ಸೇ ಇಲ್ಲ ಬ್ರೋ.
ಫಿಕ್ಸಿಂಗ್ ನೋಡಿ, ಈಗ ಎಲ್ಲರಿಗೂ ಗೊತ್ತಿರಂಗಿದ್ರೆ ಫಿಕ್ಸಿಂಗ್, ಮ್ಯಾಚ್ ಫಿಕ್ಸಿಂಗ್ ಅಂತ ಫಸ್ಟ್ ಮ್ಯಾಚ್ ಯಾರು ನೋಡೋಕೆ ಹೋಗೋದಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲದೆ ಏನು ಮಾತಾಡೋಕ್ಕೆ ಹೋಗಲ್ಲ. But compare to the last match, Ishan Kishan ಅದೇನು ಔಟ್ ಆಯಿತು, ಅವನಿಗೂ ಗೊತ್ತಿತ್ತು ಟಚ್ ಆಗಿಲ್ಲ ಅಂತ, ಆದರೂ ಸೈಲೆಂಟಾಗಿ ಹೊಟ್ಟೋಗ್ಬಿಟ್ಟ. ಅಪ್ರಿಷಿಯೇಟ್ ಮಾಡಿದ್ರು ಹಾರ್ದಿಕ್ pandya ಚೆನ್ನಾಗೇ ಇರ್ಬೋದು ಅಂತ. ಆಮೇಲೆ ಕೂಡ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೋದಾಗಿತ್ತು BCCI ಕೂಡ, ರೈಟ್? ಸೊ ಅಂಪೈರ್ ಕೂಡ ಡೌಟಲ್ಲೇ ಔಟ್ ಕೊಟ್ಟರು. ಅವ್ರು ಹಿಂಗೆ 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 ಮಾಡ್ಕೊಂಡು ಹಿಂಗೆ ಔಟ್ ಕೊಟ್ಬಿಟ್ರು. Is also not confirm whether he's touch the ball or not ಅಂತ. ಬಟ್ ಅದು ಒಂಥರ ಎಲ್ಲ ಮ್ಯಾಚ್ಗೂ ಅದು ಒಂಥರ ಬ್ಯಾಡ್ ರಿವ್ಯೂ ಥರ ಇಂಪ್ಯಾಕ್ಟ್ ಆಗ್ತಿದೆ.
ಹೋಮಲ್ಲಿ ಎಷ್ಟಪ್ಪ ಹೈಯೆಸ್ಟ್ ಸ್ಕೋರು? ಇವತ್ತೇ 70 ಒಂದೇ. ಅದು ಬಿಟ್ಟರೆ 14 ಪಾಯಿಂಟ್ಸ್ ನಿಮ್ಗೆ ಇಲ್ಲೇ ಬರುತ್ತೆ ಆಬ್ವಿಯಸ್ಲಿ. ಅದಕ್ಕೆ Virat Kohli ಹೋಪ್ಲೆಸ್. ನಮ್ಮ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ Virat Kohli ಕಡೆಯಿಂದ.
ಬ್ರೋ, ಕ್ವಾಲಿಫಿಕೇಶನ್ ಒಂದು ಮಾತು ಹೇಳ್ಬಿಡ್ತೀನಿ. RCB top 2 ಅಲ್ಲಿ ಫಿನಿಶ್ ಮಾಡಬೇಕು, 1 ಆರ್ 2. ಎಲಿಮಿನೇಟರ್ ಬಂದರೆ ಕಷ್ಟ ಅಲ್ಲ, ಔಟೇ ಆಗ್ತಾರೆ.
ಕಷ್ಟ ಆಗುತ್ತೆ.
100% ಔಟ್ ಆಗ್ತಾರೆ ಎಲಿಮಿನೇಟರಲ್ಲಿ ಬಂದರೆ.
ಓಕೆ,
ಸೊ ಟಾಪ್ 4ಅಲ್ಲಿ GT, DC, RCB fix. ಈ ಮೂರು ಜನ ಫಿಕ್ಸು. ಟಫ್ ಫೈಟ್ ಎಲ್ಲಿ ಬರೋದು ಗೊತ್ತಾ? ಮುಂಬೈ ಇಂಡಿಯನ್ಸ್ ಮೇಲೆ, LSG ಮೇಲೆ. ಹೈದರಾಬಾದ್ ವಾಪಸ್ ಮಾಡ್ತಾರೆ.
ಹೈದರಾಬಾದ್ ಕಮ್ ಬ್ಯಾಕ್ ಮಾಡ್ತಾರೆ.
100% ಕಮ್ಬ್ಯಾಕ್ ಮಾಡ್ತಾರಂತ ಎಲ್ಲೋ ಒಂದು ಕಡೆ ಇದು ಭರವಸೆ ಇದೆ ನನಗೆ. ಇವಾಗ ಲಾಸ್ಟ್ ಇಯರ್ RCB ಮಾಡಿದ್ರು, ಹೈದರಾಬಾದ್ ಟೀಮ್ ಇದೆ. Pat Cummins World Cup winning captain, he's ಅವನೇನಾದರೂ ಒಂದು ಸ್ಪೀಚ್ ಏನೋ ಒಂದು ಬಂತು ಅಲ್ಲಿ ಮೊದಲೇ ಹೇಳಿದ್ದಾರೆ ಅಹಮದಾಬಾದಲ್ಲಿ ಅವಾಗ 2023 World Cup final, "There is no bigger satisfaction than big crowd going silent" ಅಂತ. ಸೊ ಹೇಳೋಕ್ಕಾಗಲ್ಲ. Pat Cummins, Abhishek Sharma, Travis Head, Klaasen, SRH, you can't take write them off ಇನ್ನು. ಸೊ 6 ಮ್ಯಾಚಸ್ ಇದೆ ಅವ್ರಿಗೂ. ಸೊ ಇವು ಮೂರು ಜನದಲ್ಲಿ I hopefully think SRH ಬರ್ಬೇಕು. MI ಬರಬಾರ್ದಪ್ಪ ಪ್ಲೀಸ್.
ಬಂದ್ರೆ
ಇಲ್ಲಾಂದ್ರೆ ಬೆಸ್ಟ್ ಹೇಳ್ಬಿಡ್ಲಾ, LSG, RCB, DC, Punjab, please new champion ಬರಲಿ. ಸಾಕಾಗಿದೆ MI, MI, CSK, Delhi, ಇವು ಗುಜರಾತ್, ಕೋಲ್ಕತ್ತಾ, ರಾಜಸ್ಥಾನ ಎಲ್ಲ ಗೆದ್ದಿದ್ದಾರೆ, ಸಾಕು. ನ್ಯೂ ಚಾಂಪಿಯನ್ ಬೇಕು ನಮಗೆ 2025 ಸೀಸನಲ್ಲಿ. ಆಕ್ಷನ್, ಮೆಗಾ ಆಕ್ಷನ್ ಆಗಿದೆ.
ಯಾರಾದ್ರೂ ಪರವಾಗಿಲ್ಲ.
ಯಾರು ಈ ನಾಲ್ಕು ಜನ ಒನ್ಸ್ ಮೋರ್ ಹೇಳ್ಬಿಡ್ತೀನಿ: LSG, RCB, DC, Punjab, ನಾಲ್ಕು ಜನ.
Done, thank you so much.
Thank you.
ಬನ್ನಿ.